Hello guys, welcome back to the vlog. ಇವತ್ತಿನ ತ್ರಿಬಲ್ ಸೆವೆನ್ ಕನ್ನಡ ಟ್ಯಾರೋಟ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ತಮ್ಮಲ್ಲಿ ನೋಡಿರೋ ತರ ಮುಂದಿನ ಒಂದು ಮೂರ್ ತಿಂಗಳಲ್ಲಿ ನಿಮ್ ಜೀವನದಲ್ಲಿ ಏನೆಲ್ಲ ಆಗ್ಬೋದು ಅಂತ ಹೇಳಿ ಒಂದು ಸ್ಮಾಲ್ ಪ್ರಿಡಿಕ್ಷನ್ ಮಾಡೋಣ. ಸೊ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ನಿಮ್ಮ ಜೀವನದಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ. ನೀವು ತುಂಬಾ ಎಕ್ಸೈಟ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಂಡಿದ್ದೀನಿ. ನಾನು ಇಲ್ಲಿ ಐದ್ ಕಾರ್ಡನ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ನ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗಿತಿದ್ದೀನಿ. ಆದಷ್ಟು ಪಾಸಿಟಿವ್ ಕಾರ್ಡ್ಸ್ ನಿಮ್ಗೆ ಬರ್ಲಿ ಅಂತ ಹೇಳಿ ನಾನು ಕಾರ್ಡ್ನ ಸಗ್ರಿಗೇಟ್ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ನ್ಯೂ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ತಕ್ಷಣನೇ ಬಂದು ತಲುಪತ್ತೆ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ಒಂದು ರೀಡಿಂಗ್ ಏನಿದೆ ಅದನ್ನ ನೋಡೋಣ. ಇನ್ನು ಮೂರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಏನಾಗ್ಬೋದು? ಟ್ರಾವೆಲ್ ಮಾಡ್ತೀರಾ ಅಥವಾ ಏನಾದ್ರೂ ಹೊಸ ಫಂಕ್ಷನ್ ಆಗತ್ತಾ? ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಡೆವಲಪ್ಮೆಂಟ್ ಆಗತ್ತಾ? ಹಣದ ಒಂದು ವ್ಯವಸ್ಥೆ ಸುಧಾರಣೆ ಆಗತ್ತಾ? ಆ ಮತ್ತೆ ಬೇರೆ ಏನಾದ್ರೂ ಹೊಸ ಆಪರ್ಚುನಿಟಿಗಳು ಜಾಬ್ ಸಲುವಾಗಿ ಏನಾದ್ರೂ ಬರ್ಬೋದಾ? ಸೊ ಇದೆಲ್ಲ ನಾವು ಕಾರ್ಡ್ ಮುಖಾಂತರ ನೋಡೋಣ. ಇಲ್ಲಿ ನಾನು ಐದ್ ಕಾರ್ಡನ್ನ ತೆಗಿತಾ ಇದ್ದೀನಿ. ಇನ್ ಕೇಸ್ ಏನಾದ್ರೂ ಜಂಪ್ ಆಗಿ ಒಂದು ಎರಡು ಕಾರ್ಡ್ ಬಂತು ಅಂದ್ರೆ ಅದನ್ನು ಕೂಡ ನಿಮ್ಗೆ ಓದಿ ಹೇಳ್ತೀನಿ. ಸೊ ಅದರಲ್ಲಿರುವಂತ ಮೆಸೇಜನ್ನು ಏನು ನೆಗ್ಲೆಕ್ಟ್ ಮಾಡಲ್ಲ. ಇಲ್ಲಿ ಐದ್ ಕಾರ್ಡನ್ನ ನಾನು ಚೂಸ್ ಮಾಡಿದ್ದೀನಿ. ನೀವು ಕಾರ್ಡ್ ನೋಡೋಕ್ಕಿಂತ ಮುಂಚೆ ನಿಮ್ಮ ಇಷ್ಟ ದೈವಗಳನ್ನ ಪ್ರೇಯರ್ ಮಾಡಿಕೊಂಡು ಕಾರ್ಡ್ನ ಒಳ್ಳೆ ಮನಸ್ಸಿಂದ ನೋಡಿ. ಈ ವಿಡಿಯೋ ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಇದನ್ನ ರೆಸಿನೇಟ್ ಆಗಿಲ್ಲ ಅಂದ್ರೆ ಜಸ್ಟ್ ಒಂದು ಜನರಲ್ ನಾರ್ಮಲ್ ರೀಡಿಂಗ್ ತರ ನೋಡಿ ವಿಡಿಯೋನ ಎಂಜಾಯ್ ಮಾಡಿ. ರೆಸೊನೇಟ್ ಆದ್ರೆ ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ. ಫಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಒಂದು ಒಂದು ಸಿಚುವೇಶನಲ್ ಕಾರ್ಡ್ ತರ ತೋರಿಸ್ತಾ ಇದೆ. ನೀವು ಮನ್ಸಲ್ಲಿ ಏನೋ ಮಾಡ್ ಮಾಡ್ಬೇಕು ಅಂತ ಹೇಳಿ ಒಂದು ಮಿಷನ್ ತರ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಏನೋ ಮಾಡ್ಲೇಬೇಕು, ಇದನ್ನ ಫಿನಿಶ್ ಮಾಡ್ಲೇಬೇಕು ಅಂತ ಹೇಳಿ ಯಾವ್ದೋ ಒಂದ್ ಕಾರ್ಯದ ಬಗ್ಗೆ, ಅಂದ್ರೆ ಏನೋ ಒಂದ್ ಕೆಲ್ಸದ ಬಗ್ಗೆ ತುಂಬಾ ಅರ್ಜೆಂಟ್ ಮಾಡ್ತಿದ್ದೀರಾ. ಯಾವ ತರ ಅಂದ್ರೆ ಒಂದು ವಾರ್ಗೆ ಹೋಗೋದಕ್ಕೆ ಯಾವ ತರ ರೆಡಿ ಆಗ್ಬಿಟ್ಟು ಹೋಗ್ತಾರೆ ಗೊತ್ತಾ? ನಾನು ರೆಡಿ ಆಗ್ಬಿಟ್ಟಿದ್ದೀನಿ, ಇನ್ನೇನು ಹೋದ್ರೆ ಮುಗ್ಸೋದಷ್ಟೇ, ಕೆಲ್ಸ ಮಾಡಿ ಎಲ್ಲ ಫಿನಿಶ್ ಮಾಡ್ಬಿಡ್ತೀನಿ ಅನ್ನೋ ತರ ಒಂದು ಎನರ್ಜಿಯಲ್ಲಿ ಕಾಣಿಸ್ತಾ ಇದೆ. ಸೊ ಆ ತರ ನಿಮ್ಗೆ ಇವಾಗ ಸದ್ಯಕ್ಕೆ ಮೈಂಡ್ ಸೆಟ್ ಇರ್ಬೋದು, ತುಂಬಾನೇ ರೆಡಿ ಆಗಿರೋದು, ಆಮೇಲೆ ತುಂಬಾ ಫೋರ್ಸ್ ಆಗಿ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ನಾನು ಹೋದ್ರೆ ವಿನ್ ಆಗೇ ಬರೋದು, ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಯಾವ ಕೆಲ್ಸಕ್ಕೆ ಅಂತ ಹೇಳಿ ನೀವು ನೀವು ಸೆಟ್ ಮಾಡ್ಕೊಂಡಿರ ಅಂದ್ರೆ ನಿಮಗೆ ಗೊತ್ತಿರತ್ತೆ ನೀವು ಏನ್ ಕೆಲ್ಸಕ್ಕೆ ಈ ತರ ನೀವು ರೆಡಿ ಆಗಿದ್ದೀರಾ ಅಂತ ಹೇಳಿ. ಮತ್ತೆ ಇದೊಂಥರ ಅನ್ಪ್ರಿಡಿಕ್ಟಬಲ್ ಕಾರ್ಡ್ ಗೈಸ್, ಗೊತ್ತಿಲ್ಲ ಆ ಕೆಲಸ ಆಗತ್ತೋ ಇಲ್ಲ ಅಂತ ಹೇಳಿ. ಒಂಥರ ರೋಲರ್ ಕೋಸ್ಟರ್ ಎನರ್ಜಿ ಅಂತಾರೆ ಹೇಳ್ತಾರೆ ಗೊತ್ತಾ. ನೀವು ಅನ್ಕೊಂಡಿರ್ತೀರ ಎಲ್ಲ ಆಗ್ಬಿಡತ್ತೆ, ಹೋಗ್ಬಿಡೋಣ ಮಾಡ್ಬಿಡೋಣ ಅಂತ ಹೇಳಿ. ಸಡನ್ ಆಗಿ ಕೆಲವೊಂದು ಸತ್ಯಗಳು ನಿಮ್ಗೆ ಕಣ್ಮುಂದೆ ಬರ್ಬೋದು. ಒಂಥರ ಇದು ಅವೇಕ್ನಿಂಗ್ ಕಾರ್ಡ್ ಅಂತಾನೆ ಹೇಳ್ಬೋದು ನಿಮ್ಗೆ. ನೀವು ಸುಮ್ನೆ ಅಸ್ಯೂಮ್ ಮಾಡ್ಬಿಟ್ಟು ಹೋಗ್ತಿದ್ದೀರಾ ಅಂತ ಅನ್ಸುತ್ತೆ, ಬಟ್ ಆದ್ರೆ ಇನ್ ರಿಯಾಲಿಟಿ ನೀವು ಸ್ವಲ್ಪ ತಿಳ್ಕೊಳ್ಳೋ ಅಂತದಿದೆ ಈ ಕೆಲ್ಸದ ಬಗ್ಗೆ. ಕೆಲವೊಂದು ಸತ್ಯಗಳು ನಿಮ್ಗೆ ಈ ಈಗ ಹೊರಟಿದ್ದೀರಲ್ಲ ಅವಾಗ ಗೊತ್ತಾಗತ್ತೆ ನಿಮ್ಗೆ. ಮಾಡಕ್ ಹೋದಾಗ ಸ್ವಲ್ಪ ಸ್ಟ್ರೆಸ್ಫುಲ್ ಅನ್ಸ್ಬೋದು ನಿಮ್ಗೆ ಇದೆಲ್ಲ ಗೊತ್ತಾದಾಗ. ಬಟ್ ಏನಂದ್ರೆ ಸ್ವಲ್ಪ ಕಾಮ್ ಡೌನ್ ಮಾಡ್ಕೋಬೇಕು ನಿಮ್ಮನ್ನ ನೀವು, ಮತ್ತೆ ಸ್ವಲ್ಪ ಪೀಸ್ಫುಲ್ ಆಗಿ ಇಟ್ಕೋಬೇಕು. ಸಡನ್ ಆಗಿ ಇದೆಲ್ಲ ಗೊತ್ತಾಯ್ತು, ಇಷ್ಟೊಂದೆಲ್ಲ ಆಯ್ತು ಅಂತ ಹೇಳಿ ನೀವು ಸಡನ್ ಆಗಿ ನಿಮ್ಮನ್ನ ನೀವು ಮೆಸಪ್ ಮಾಡ್ಕೊಳ್ಳೋ ತರ ಇಲ್ಲ. Because ಕೆಲವೊಂದು ರಿಯಾಲಿಟಿ ನಿಮ್ಗೆ ಗೊತ್ತಾಗೋ ಟೈಮ್ ಬಂದಿದೆ. ಸೊ ಅದು ಆ ಏನಂದ್ರೆ ಅದು ಗೊತ್ತಾಗ್ಲೇಬೇಕು ನಿಮ್ಗೆ, ಅದು ಗೊತ್ತಾಗೇ ಆಗತ್ತೆ. ನೀವು ಅನ್ಕೊಂಡಿರೋಷ್ಟು ಈಸಿಯಾಗಿ ಸಡನ್ ಆಗಿ ಆಗ ಅಂತ ಕೆಲ್ಸ ಅಲ್ಲ ಇದು. ನಿಮ್ಮ ಎನರ್ಜಿ ಇಲ್ಲಿ ಮುಗಿಸ್ಬಿಡ್ತೀನಿ, ಕೆಲ್ಸನ ಬೇಗ ಮಾಡ್ಬಿಡ್ತೀನಿ ಅನ್ನೋ ತರ ಕಾಣಿಸ್ತಾ ಇದೆ. ಬಟ್ ಆದ್ರೆ ಟ್ರಸ್ಟ್ ಮೀ, ಬಟ್ ಸ್ವಲ್ಪ ಡಿಫಿಕಲ್ಟ್ ಆಗಿರ್ಬೋದು ಅದು ನಿಮಗೆ. ಸ್ವಲ್ಪ ಅದ್ರ ಬಗ್ಗೆ ವಿಷಯಗಳು ಗೊತ್ತಾಗ್ಬೋದು, ಅದರಿಂದ ನೀವು ಸ್ವಲ್ಪ ಒಂಚೂರು ಏನ್ ಈ ತರ ಆಯ್ತಲ್ಲ ಅಂತ ಹೇಳಿ ಅದು ಅದು ನಿಮಗೆ ಇವಾಗ ಸದ್ಯಕ್ಕೆ ನಿಮ್ಮ ಎನರ್ಜಿ ಯಾವ ತರ ಕಾಣಿಸ್ತಿದೆ ಅಂದ್ರೆ, ನಾನು ಹೋಗ್ಬೇಕು, ಈ ಮಿಷನ್ ಕಂಪ್ಲೀಟ್ ಮಾಡ್ಲೇಬೇಕು, ಸೊ ನಾನು ರೆಡಿ ಇದ್ದೀನಿ, ರೆಡಿ ಟು ಫೈಟ್ ಇದ್ದೀನಿ, ನನಗೆ ಎನರ್ಜಿ ಇದೆ, ನಾನು ಕೆಪಬಲ್ ಇದ್ದೀನಿ, ನಾನು ತುಂಬಾ ಡಿಟರ್ಮಿನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇದಕ್ಕೆ, ನಾನು ಎಷ್ಟು ಸಾಧ್ಯನೋ ಅಷ್ಟು ಲೈಕ್ ಇವನು ನನ್ನ ಬೆಸ್ಟ್ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ. ಬಟ್ ಟ್ರಸ್ಟ್ ಮೀ, ಒಂದು ಬ್ಯಾಟಲ್ ಫೀಲ್ಡ್ಗೆ ಅಥವಾ ಯುದ್ಧ ಭೂಮಿಗೆ ಹೋಗ್ತಾ ಇರೋ ತರ ಫೀಲ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ ನಿಮ್ಗೆ. ನೀವು ಗೊತ್ತಿಲ್ಲ ಯಾವ್ದ್ರ ಸಲುವಾಗಿ ಅಂತ ಹೇಳ್ಬಿಟ್ಟು, ಬಟ್ ಟ್ರಸ್ಟ್ ಮೀ, ಆದ್ರೆ ನೀವು ಅನ್ಕೊಂಡಿರೋ ತರ ಅಲ್ಲಿ ಅಷ್ಟೊಂದು ಲೈಕ್ ಎಲ್ಲದೂ ಸರಿ ಇರುತ್ತೆ ಅಂತ ಹೇಳಿ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಅಲ್ಲಿ ಎಷ್ಟೊಂದು ಲೈಕ್ ಇವನು ನಿಮ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ಅಲ್ಲಿ ಇರತ್ತೆ. ಆ ಪಿಕ್ಚರ್ ನಿಮ್ಗೆ ನೆಕ್ಸ್ಟ್ ಗೊತ್ತಾಗತ್ತೆ, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದು ನೈಟ್ ಆಫ್ ಪೆಂಟಿಕಲ್ಸ್ ತೋರಿಸ್ತಾ ಇದೆ.
ಯಾವ್ದೋ ಒಂದ್ರ ಸಲುವಾಗಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ರೆಡಿ ಟು ಫೈಟ್ ಇದ್ದೀರಾ, ನಾನು ಕಂಪ್ಲೀಟ್ ಮಾಡ್ಲೇಬೇಕು ಅನ್ನೋ ಒಂದು ಗೋಲ್ನ ಇಟ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಬಟ್ ಟ್ರಸ್ಟ್ ಮೀ, ಸ್ವಲ್ಪ ಹಾರ್ಡ್ ಟೈಮೇ ನಿಮ್ಗೆ ಹೋಗ್ತಾ ಇದೆ ಅಂತ ಅನ್ಬೋದು. ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ನೀವು ಏನೇ ಮಾಡಿದ್ರು ಸ್ವಲ್ಪ ಟೈಮ್ ತಗೊಳ್ ಅಂದ್ರೆ ಟೈಮು ತಗೊಂಡ್ಬಿಟ್ಟೇನೆ ಆ ಕೆಲಸ ಆಗೋದು, ಅದೊಂದು ಕಾಣಿಸ್ತಾ ಇದೆ. ನೀವು ಎಷ್ಟೇ ಹಾರ್ಡ್ ಎಫರ್ಟ್ ಹಾಕಿದ್ರು ಕೂಡ ಸ್ವಲ್ಪ ಸ್ಲೋ ಆಗಿ ಅದು ರಿಸಲ್ಟ್ ಬರೋದು, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಎಮೋಷನಲ್ ಕೂಡ ಆಗ್ಬೋದು ನೀವು. ಆಮೇಲೆ ಹ್ಮ್, ಏನಪ್ಪಾ ಈ ತರ ಆಗ್ತಿದೆ, ಆ ಫೀಲಿಂಗ್ಸ್ ಎಲ್ಲ ನಿಮ್ಗೆ ಬರ್ಬೋದು. ಆಮೇಲೆ ಸ್ವಲ್ಪ ನೀವು ಗ್ರೌಂಡೆಡ್ ಇದ್ದೀರಾ, ನಿಮ್ಗೆ ಸುತ್ತಮುತ್ತ ಏನಿದೆ ಅದಕ್ಕೆ ನೀವು okay, I am okay with this ಅನ್ನೋ ತರನು ಸ್ವಲ್ಪ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಮೇ ಬಿ ಸ್ವಲ್ಪ ಥಿಂಗ್ಸ್ ಸ್ಲೋ ಆಗಿ ಹೋಗ್ಬೋದು, ಆದ್ರೆ ನೀವು ನಿಮ್ಮನ್ನ ಸ್ವಲ್ಪ ಸೆಟ್ ಮಾಡ್ಕೊಳ್ಳಿ. ಇಷ್ಟು ಸಡನ್ ಆಗಿ ಕೆಲಸ ಆಗಲ್ಲ, ಸ್ವಲ್ಪ ಟೈಮ್ ತಗೊಳತ್ತೆ ಅಂತ ಹೇಳಿ. ಎಕ್ಸ್ಪೆಷಲಿ ಮನಿ ಸ್ವಲ್ಪ ನಿಮ್ಮ ಹತ್ರ ಬರ್ಬೇಕು ಅಂದ್ರೆ ಸ್ವಲ್ಪ ಸ್ಲೋ ಆಗಿ ಫ್ಲೋ ಆಗ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಅಷ್ಟೊಂದು ಫಾಸ್ಟ್ ಆಗಿ ನಿಮ್ಗೆ ಮನಿ, ನೀವು ಅನ್ಕೊಂಡಿರೋ ಹ್ಮ್, ತರ ಮನಿ ಫ್ಲೋ ಬರ್ತಾ ಇಲ್ಲ ನಿಮ್ಗೆ. ಇನ್ ಫ್ಯೂಚರ್ ಅಲ್ಲಿ ನಿಮಗೆ ನೀವೇನ್ ಅನ್ಕೊಂಡಿದ್ದೀರಾ ಅದೆಲ್ಲ ಆಗತ್ತೆ, ಅದಂತೂ ಡೆಫಿನೆಟ್ಲಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬಾ ಜಾಸ್ತಿ ಎಕ್ಸೈಟ್ ಆಗಿದ್ದೀರಾ ಅನ್ಸುತ್ತೆ, ಇದು ಬೇಗ ಆಗ್ಬಿಡುತ್ತೆ ಅಂತ ಹೇಳಿ. ಪ್ರಮೋಷನ್ ಕೂಡ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಆದ್ರೆ ತುಂಬಾ ಸ್ಲೋ ಆಗಿ ನಿಮ್ಮ ಕೆಲಸನ ತುಂಬಾ ಸ್ಲೋ ಆಗಿ ರೆಕಗ್ನೈಸ್ ಮಾಡಿ ಅದಾದ್ಮೇಲೆ ನಿಮ್ಗೆ ಪ್ರಮೋಷನ್ ಕೊಡೋದು ಆ ತರ ಎಲ್ಲ ಕಾಣಿಸ್ತಾ ಇದೆ ಇಲ್ಲಿ. ನೀವು ನಿಮ್ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀರಾ, ನಿಮ್ಮ ಒಂದು ನಿಮ್ ಕಡೆಯಿಂದ ಏನು ಒಂದು ಬೆಸ್ಟ್ ನ ಕೊಡ್ಬೇಕು ಅದು ಇಲ್ಲಿ ಕೊಡ್ತಾ ಇದ್ದೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ನಿಮ್ಗೂ ಕೂಡ ಕೆಲವೊಂದ್ಸರಿ ಯಾವ ತರ ಅನ್ಸ್ಬಿಡತ್ತೆ ಅಂತ ಹೇಳಿದ್ರೆ, ನಾನು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ, ಇಷ್ಟೊಂದು ನನ್ ಕಡೆಯಿಂದ ನಾನು ಏನೇನ್ ಸಾಧ್ಯ ಅದನ್ನೆಲ್ಲ ಮಾಡ್ತಿದ್ದೀನಿ, ಬಟ್ ಸ್ಟಿಲ್ ನನ್ಗೆ ಯಾಕೆ ಇಷ್ಟು ಸ್ಲೋ ಆಗಿ ಎಲ್ಲ ಪ್ರೋಗ್ರೆಸ್ ಆಗ್ತಿದೆ ಅಂತ ಕೂಡ ನಿಮ್ಗೆ ಫೀಲ್ ಆಗ್ತಿರ್ಬೋದು. ಬಟ್ ಟ್ರಸ್ಟ್ ಮೀ, ಇವಾಗ ಒಂದು ಸಿಚುವೇಶನ್ ಏನು ಓಡ್ತಾ ಇದೆ ಅದು ಇದು ಸಿಚುವೇಶನ್ ಅಲ್ಲ ಅಷ್ಟೇ. ಈ ಒಂದು ಪೀರಿಯಡ್ ಮುಗ್ದಾದ್ಮೇಲೆ ನಿಮ್ ಲೈಫಲ್ಲಿ ಏನಾಗ್ಬೇಕು ಅದು ಹಾಗೆ ಆಗತ್ತೆ. ಒಳ್ಳೆ ಗುಡ್ ಟೈಮ್ ಅಂತೂ ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು five of six of pentacles ಬಂದಿದೆ. ಸೊ ಇಲ್ಲಿ ಆ, ಮುಂಬರುವ ದಿನಗಳಲ್ಲಿ ಫಿನಾನ್ಷಿಯಲಿ ಗಿವ್ ಅಂಡ್ ಟೇಕ್ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ನೀವ್ ಯಾರಿಗಾದ್ರೂ ಸಹಾಯ ಮಾಡ್ಬೋದು ಫಿನಾನ್ಷಿಯಲಿ, ಅಥವಾ ನಿಮಗೆ ಯಾರಾದ್ರೂ ಬಂದು ಸಹಾಯ ಮಾಡ್ಬೋದು. ಅವರು ನಿಮ್ಗೆ ಸಹಾಯ ಮಾಡಕ್ಕೆ ಖುಷಿಯಿಂದ ಸಹಾಯ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಕೂಡ ಅವ್ರ ಹತ್ರ ಏನಾದ್ರೂ ಹೆಲ್ಪ್ ತಗೊಂಡ್ರೆ ಖುಷಿಯಿಂದ ಮನಸ್ಫೂರ್ತಿಯಾಗಿ ತಗೊಳ್ಳೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ನಿಮ್ಮಿಂದಾನು ಯಾರಾದ್ರೂ ಸಹಾಯ ಬಯಸಿದ್ರೆ ನೀವು ಕೂಡ ತುಂಬಾ ಖುಷಿಯಾಗಿ ಅವ್ರಿಗೆ ಸಹಾಯ ಮಾಡ್ತಿರೋದು, ಅವರು ಕೂಡ ಯಾವುದೇ ಒಂದು ಆ, ಏನು ಹಿಂದೇಟ್ ಹಾಕ್ದಲೆ, ನನಗಿದು ಬೇಡ ಅಂದಲೆ ಆರಾಮಾಗಿ ಇಸ್ಕೊಳ್ಳೋ ಅಂತ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಫಿನಾನ್ಷಿಯಲಿ ಎನರ್ಜಿ ಕಾಣಿಸ್ತಿದೆ. ಮೇ ಬಿ ಮನಿ ರಿಲೇಟೆಡ್ ಇರ್ಬೋದು, ಯಾರಾದ್ರೂ ನಿಮ್ಮ ಹತ್ರ ದುಡ್ಡಿನ ಸಹಾಯ ಕೇಳ್ಬೋದು, ಅಥವಾ ನೀವೇ ಯಾರ ಹತ್ರನಾದ್ರೂ ಫಿನಾನ್ಷಿಯಲಿ ಅಥವಾ ಲೋನ್ ಅಂತ ಹೇಳಿ ಯಾವ್ದಾದ್ರು ಒಂದ್ ಕೆಲ್ಸಕ್ಕೆ ಇಸ್ಕೊಳ್ಳೋ ಅಂತದ್ದು ಕೂಡ ಇಲ್ಲಿ ಕಾಣಿಸ್ತಿದೆ. ಕೊಡೋರು ಕೂಡ ತುಂಬಾ like you know I'm okay, ನನ್ನ ಹತ್ರ ಆಲ್ರೆಡಿ ಇದೆ ದುಡ್ಡು, ನಾನು ಇದನ್ನ ಕೊಡ್ಬೋದು, ನಾನು ಸಹಾಯ ಮಾಡಿದ್ರೆ ನನ್ನ ಹತ್ರ ಇರೋ ದುಡ್ಡೇನು ಖಾಲಿ ಆಗಲ್ಲ ಅನ್ನೋ ಒಂದು ಮನಸ್ಥಿತಿಯಿಂದ ಕೊಡ್ತಾರೆ ಅಂತ ಅನ್ಸುತ್ತೆ. ನೀವು ಕೂಡ ಅದೇ ತರ ಇಸ್ಕೊಳ್ಳೋದು ಅಥವಾ ಕೊಡೋದು ಅದು ಕೂಡ ಕಾಣಿಸ್ತಾ ಇದೆ. ಮೇ ಬಿ ಇದು not only ಮನಿ, ಮುಂದೆ ಏನಾದ್ರೂ ನಿಮ್ ಜೀವನದಲ್ಲಿ ಏನಾದ್ರೂ ಹೊಸ ಫಂಕ್ಷನ್ ಆಗೋದು ಅಥವಾ ನಿಮ್ಮ ಮನೇಲಿ ಏನಾದ್ರೂ ಸಮಾರಂಭ ಆಗೋದು, ನಿಮ್ಮ ಸುತ್ತಮುತ್ತ ಏನಾದ್ರೂ ಒಂದು ಇವೆಂಟ್ಸ್ ಆಗೋದು, ಆ ತರ ಒಂದು ಪಾರ್ಟಿಗಳಿಗೆ, ಇವೆಂಟ್ಸ್ಗಳಿಗೆ, ಸಮಾರಂಭಕ್ಕೆ, ಫಂಕ್ಷನ್ಗೆ, ಮ್ಯಾರೇಜ್ಗೆ, ಯಾವುದಕ್ಕೆ ಒಂದು ಹೋದ್ರು ಕೂಡ ಅಲ್ಲೂ ಕೂಡ ಒಂದು ಗಿವ್ ಅಂಡ್ ಟೇಕ್ ಅನ್ನೋ ಒಂದು ಪಾಲಿಸಿ, ಲೈಕ್ ಗಿಫ್ಟ್ ಕೊಡೋದು ಮತ್ತೆ ಅವ್ರೇನಾದ್ರೂ ರಿಟರ್ನ್ ಗಿಫ್ಟ್ ನಿಮಗೆ ಕೊಡೋದು, ಈ ತರನು ಕೂಡ ಆಗ್ಬೋದು. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಮೋರ್ ಓವರ್ ಇದು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಾಗ ನಾವು ಮನಿ ರಿಲೇಟೆಡ್ ತಗೊಳ್ತೀವಿ. ಸೊ ಫಿನಾನ್ಷಿಯಲಿನೂ ಜಾಸ್ತಿ ಲೈಕ್ ಏನೋ ಹೆಲ್ಪ್ ಕೇಳೋದು, ಹೆಲ್ಪ್ ತಗೊಳ್ಳೋದು, ಅವರು ಕೂಡ ಒಳ್ಳೆ ಮನ್ಸಿಂದಾನೇ ಹೆಲ್ಪ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಸಮ್ ಅಮೌಂಟ್ ಆಫ್ ಮನಿ ನಿಮ್ಗೆ ಬರ್ಬೋದು, ಅಥವಾ ನೀವು ಸ್ವಲ್ಪ ಮನಿನ ಡೊನೇಷನ್ ಮಾಡ್ಬೋದು. ಅಂದ್ರೆ ಡೊನೇಟ್ ಅಂದ್ರೆ ಕಷ್ಟದಲ್ಲಿರೋರ್ಗೆ ಕೊಡ್ಬೋದು, ಇಲ್ಲ ಗಿಫ್ಟ್ ಕೊಡ್ಬೋದು ನೀವು ತಗೊಂಡೋಗಿ ಯಾರಿಗಾದ್ರು, ಇಲ್ಲ ಅವ್ರ ಕಡೆಯಿಂದ ರಿಟರ್ನ್ ಗಿಫ್ಟ್ಗಳು ನಿಮಗೆ ಅವರ ಇವೆಂಟ್ ನ ನೀವು ಅಟೆಂಡ್ ಮಾಡಿದಾಗ ಕೊಡ್ತಾರಲ್ಲ ಆ ರೂಪದಲ್ಲಿ ನಿಮಗೆ ಗಿಫ್ಟ್ಗಳು ಬರ್ಬೋದು. ಆ, ಯಾವ್ದೋ ಒಂದು ಸೋರ್ಸ್ ಇಂದ ಇನ್ಕಮ್ ಅಂತೂ ಬರೋದಿದೆ. ಅದು ಗಿಫ್ಟ್ ರೂಪದಲ್ಲಾದ್ರೂ ಆಗಿರ್ಬೋದು, ಇಲ್ಲ ಮನಿ ರೂಪದಲ್ಲಾದ್ರೂ ಆಗಿರ್ಬೋದು, ಇಲ್ಲ ಯಾರಾದ್ರೂ ಸಹಾಯ ಕೂಡ ಮಾಡ್ಬೋದು ನಿಮಗೆ, ನೀವು ಇಲ್ಲ ಯಾರಿಗಾದ್ರೂ ಹೆಲ್ಪ್ ಮಾಡ್ಬೋದು. ಇದು ಹಣ ಆಗಿ ಹಣದ ರೂಪದಲ್ಲಾದ್ರೂ ಆಗಿರ್ಬೋದು, ಗಿಫ್ಟ್ ರೂಪದಲ್ಲಾದ್ರೂ ಆಗಿರ್ಬೋದು, ಆ, ಮತ್ತೆ ಹೆಲ್ಪ್ ರೂಪದಲ್ಲಾದ್ರೂ ಆಗಿರ್ಬೋದು. ಫ್ರೆಂಡ್ ತುಂಬಾ ಹ್ಯಾಪಿಯಾಗಿ ನಿಮ್ಗೆ ಹೆಲ್ಪ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಆ, ಇಲ್ಲ ರಿಲೇಟಿವ್ಸ್ ಮಾಡ್ಬೋದು. ಸೊ ಈ ತರ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ, ಇಲ್ಲ ಎಕ್ಸ್ಚೇಂಜ್ ಮಾಡ್ಕೋಬಹುದು ಮನಿನ ನೀವು. ಅಂದ್ರೆ ಲೈಕ್ ಯುನೋ ನನ್ನ ಹತ್ರ ಸ್ವಲ್ಪ ಜಾಸ್ತಿ ದುಡ್ಡಿದೆ, ನೀನು ಆಲ್ರೆಡಿ ಪ್ರಾಬ್ಲಮ್ ಅಲ್ಲಿ ಇದೆಯಾ, ತಗೋ ಪರವಾಗಿಲ್ಲ ಅನ್ನೋ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿನಗೆ ಯಾವಾಗ ಆಗುತ್ತೆ ಅವಾಗ ರಿಟರ್ನ್ ಮಾಡು ಅನ್ನೋ ತರ. ಅಷ್ಟೊಂದು ಅರ್ಜೆಂಟ್ ಇಲ್ದಲೆ ಏನು ಮನ್ಸಿಲ್ದಲೆ ಕೊಡೋದು ಆ ತರ ಏನು ಕಾಣಿಸ್ತಾ ಇಲ್ಲ. ಓಕೆ ಓಕೆ ತರ ಕಾಣಿಸ್ತಾ ಇದೆ. ನೀವು ತುಂಬಾ ಚೆನ್ನಾಗಿ ಇಸ್ಕೊಳ್ಳೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹ್ಮ್ ಓಕೆ, ಬೆಟರ್ ಆಗೇ ಇದೆ ಗೈಸ್. ಅಮೌಂಟು ಕೂಡ ನಿಮ್ಗೆ ಬಂದು ಸೇರೋವಂಥದ್ದಿದೆ. ಮೇ ಬಿ ನೀವು ಮುನ್- ಮುಂಬರುವ ಒಂದ್ ಮೂರ್ ನಾಲ್ಕು ತಿಂಗಳಲ್ಲಿ ಯಾವುದೋ ಫಂಕ್ಷನ್ ಅಂತೂ ಅಟೆಂಡ್ ಮಾಡೇ ಮಾಡ್ತೀರಾ, ಅದಂತೂ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಯಾವುದೋ ಒಂದು ಫಂಕ್ಷನ್ ಡೆಫಿನೆಟ್ಲಿ ಅಟೆಂಡ್ ಮಾಡ್ತೀರಾ. ಮೋಸ್ಟ್ ಪ್ರಾಬಬ್ಲಿ ಮ್ಯಾರೇಜ್ ಇರುತ್ತೆ, ಇಲ್ಲ ಅಂದ್ರೆ ಯಾವ್ದಾದ್ರು ಹೋಮ್ ಓಪನಿಂಗ್ ಸೆರೆಮನಿ ಇರುತ್ತಲ್ಲ ಅದು, ಇಲ್ಲ ಅಂದ್ರೆ ಎಂಗೇಜ್ಮೆಂಟ್ ಇರ್ಬೋದು, ಆ, ಇಲ್ಲ ಅಂದ್ರೆ ಯಾವುದೋ ಒಂದು ಪಾರ್ಟಿ ಇರ್ಬೋದು, ಯಾರೋ ಒಂದು ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾರಲ್ಲ, ಆ ತರ ಒಂದು ಆ, ಏನೋ ಒಂದು ಗೋಲ್ನ ರೀಚ್ ಆಗ್ಬಿಟ್ಟು ಆಫೀಸಲ್ಲೆಲ್ಲ ಪಾರ್ಟಿ ಮಾಡ್ತಾರಲ್ಲ, ಆ ತರಾನು ಇರ್ಬೋದು. Maximum max energy marriage day ಇಲ್ಲಿ ತೋರಿಸ್ತಾ ಇದೆ. ಸೊ ಮೇ ಬಿ ಮ್ಯಾರೇಜ್ ಇಲ್ಲ ಅಂದ್ರೆ ಎಂಗೇಜ್ಮೆಂಟ್ನ ನೀವು ಹೋಗಿ ಅಟೆಂಡ್ ಮಾಡ್ಬೋದು. ಇಲ್ಲಿ ಸುತ್ತಮುತ್ತ ಎಲ್ಲ ಜನ, ಸರೌಂಡಿಂಗ್ ಎಲ್ಲ ಹ್ಯಾಪಿ ಮೂಮೆಂಟ್ಸೇ ಕಾಣಿಸ್ತಾ ಇದೆ. ಸೊ ನೀವು ಸೆಲೆಬ್ರೇಟ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಸೆಲೆಬ್ರೇಟ್ ಮಾಡ್ತೀರಾ. ಸೊ ಇಲ್ಲಿ ನಿಮ್ಗೆ ಗಿಫ್ಟ್ ಎಕ್ಸ್ಚೇಂಜು ಅಥವಾ ಮನಿ ಎಕ್ಸ್ಚೇಂಜು, ನೀವು ಕೊಡೋದು ಇಲ್ಲ ಅವ್ರು ಕೊಡೋದು, ಅದೆಲ್ಲ ಆಗೋದು ಕೂಡ ಇಲ್ಲಿ ಮ್, ಕಾಣಿಸ್ತಾ ಇದೆ. ಸೆಲೆಬ್ರೇಷನ್ ಟೈಮ್ ಅಂತಾನೆ ಹೇಳ್ಬೋದು ಗೈಸ್. ಇಲ್ಲಾಂದ್ರೆ ನಿಮ್ ಜೀವನದಲ್ಲೇ ಏನಾದ್ರೂ ಮದ್ವೆ ಆಗೋದು ಅಥವಾ ಇಲ್ಲ ಎಂಗೇಜ್ಮೆಂಟ್ ಆಗೋದು ಅಥವಾ ನಿಮ್ ಮನೇಲಿ ಏನಾದ್ರೂ ಫಂಕ್ಷನ್ ಆಗೋದು, ನಾಮಕರಣಗಳಾಗೋದು, ಅಥವಾ ಏನಾದ್ರೂ ಒಂದು ಆ, ನೀವು ಎಷ್ಟೋ ದಿನಗಳಿಂದ ಒಂದು ಉಮ್, ಇದ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೀರಾ, ಆ ಒಂದು ಮೂಮೆಂಟ್ ಇವಾಗ ಆಗ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ವರ್ಕಿಂದ ಸ್ವಲ್ಪ ಆ, ಅಂದ್ರೆ ಸ್ವಲ್ಪ ಗ್ಯಾಪ್ ತಗೊಳ್ಳೋದು, ಸ್ವಲ್ಪ ಬ್ರೇಕ್ ತಗೊಂಡ್ಬಿಟ್ಟು ಇವೆಂಟ್ಸ್ನ ಅರೆ ಅಟೆಂಡ್ ಮಾಡೋದು ಕಾಣಿಸ್ತಾ ಇದೆ. ಆಕ್ಚುಲಿ ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ನಿಮಗೂ ಕೂಡ ಬ್ರೇಕ್ ತಗೊಳ್ಬೇಕು, ಎಲ್ಲಾದ್ರೂ ಹೋಗಿ ಏನಾದ್ರೂ ಫಂಕ್ಷನ್ ಅಟೆಂಡ್ ಮಾಡ್ಬೇಕು ಅಂತ ಕೂಡ ನಿಮ್ಮ ಮನ್ಸಲ್ಲಿ ಇರ್ಬೋದು. ಸೊ ಆ ಒಂದು ಆ, ಕ್ಷಣ, ಆ ಒಂದು ಏನು ಥಿಂಗ್ ನೀವೇನ್ ಅನ್ಕೊಳ್ತಿದ್ರಲ್ಲ ಅದು ಆಗ ಅಂತ ಒಂದು ಟೈಮ್ ಕೂಡ ಬಂದಿದೆ. ಮೇ ಬಿ ಫ್ಯಾಮಿಲಿಲಿ ಇರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸು ರಿಲೇಟೆಡ್ ಯಾವ್ದೋ ಒಂದು ಫಂಕ್ಷನು, ಇಲ್ಲ ಮೋರ್ ಓವರ್ ನಿಮ್ದೇ ಕೂಡ ಇರ್ಬೋದು, ಹೇಳಕ್ಕಾಗಲ್ಲ ಇಲ್ಲಿ. ಸೊ ಹ್ಯಾಪಿ ಮೂಮೆಂಟ್ಸ್ ಅಂತೂ ಕಾಣಿಸ್ತಾ ಇದೆ. ಅಲ್ಲಿ ಬರುವಂತ ಜನನು ತುಂಬಾ ಹ್ಯಾಪಿಯಾಗಿ ಬರೋದು, ಗಿಫ್ಟ್ ಎಲ್ಲ ತಗೊಂಡ್ ಬರೋದು, ಮತ್ತೆ ಸೆಲೆಬ್ರೇಟ್ ಮಾಡೋದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ತುಂಬಾ ಜ ಜನಗಳ ಜೊತೆ ಮಧ್ಯೆ ಹೋಗ್ಬಿಟ್ಟು ನೀವು ಸೆಲೆಬ್ರೇಷನ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಹ್ಯಾಪಿ ಕೂಡ ಆಗ್ತೀರಾ ನೀವು ಈ ಸೆಲೆಬ್ರೇಷನ್ ಇಂದ. ಸ್ವಲ್ಪ ರೆಸ್ಟ್ ಕೂಡ ಸಿಗ್ದಂಗ್ ಆಗತ್ತೆ. ನೀವು ಆಲ್ರೆಡಿ ಹಾರ್ಡ್ ವರ್ಕ್ ಮಾಡ್ತಾನೆ ಇರೋದ್ರಿಂದ ನಿಮಗೆ ಆ ಕೆಲ್ಸದ್ದೇ ರೋಲರ್ ಕೋಸ್ಟರ್ ತರ, ಹೆಂಗೆ ಒಂದು ಸೈಕಲ್ ಟೈರ್ ಇಲ್ಲ ಚಕ್ರ ಯಾವ ತರ ಸುತ್ತಾನೆ ಇರತ್ತೆ, ಅದೇ ತರ ನಿಮ್ ರೊಟೀನ್ ಹೋಗ್ತಾನೆ ಇದೆ ಅಂತ ಅನ್ಸುತ್ತೆ. ಸೊ ನಿಮಗೂ ಕೂಡ ಒಂದ್ ಸ್ವಲ್ಪ ನಿಲ್ಸ್ಬಿಟ್ಟು ಬ್ರೇಕ್ ತಗೊಳ್ಬೇಕು ಅಂತ ಅನ್ಸಿರ್ಬೋದು, ಇಲ್ಲ ಗ್ಯಾಪ್ ತಗೊಳ್ಬಿಡೋಣ ಅಂತ ಕೂಡ ನಿಮ್ಗೆ ಫೀಲ್ ಆಗಿರ್ಬೋದು ಈ ವರ್ಕ್ ಸ್ಟ್ರೆಸ್ ಇಂದ. ಸೊ ಹಂಗಾಗಿ ನಿಮ್ಗೆ ಒಂದು ಫಂಕ್ಷನ್ ರೂಪದಲ್ಲಿ, ಒಂದು ಪಾರ್ಟಿ ರೂಪದಲ್ಲಿ ಅಟೆಂಡ್ ಮಾಡುವಂತ ಒಂದು ಇದು ಸಿಗ್ತಾ ಇದೆ, ಸಿಚುವೇಶನ್ ಟೈಮ್ ಕೂಡ ಬಂದಿದೆ. ನೀವು ಅದನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ತೀರಾ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಆಫ್ ಪೆಂಟಿಕಲ್ಸ್ ಬಂದು ನಿಮ್ಗೆ ಫಿನಾನ್ಷಿಯಲಿ ನೀವು ತುಂಬಾ ಸ್ಟೇಬಲ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಇವಾಗ ಏನ್ ಹಾರ್ಡ್ ವರ್ಕ್ ಮಾಡ್ತಿದ್ದೀರಲ್ಲ, that will going to pay off. ನಿಮಗೆ ಈ ಹಾರ್ಡ್ ವರ್ಕ್ ಇಂದ ಅಮೌಂಟ್ ಖಂಡಿತವಾಗ್ಲೂ ಬರುತ್ತೆ, ಆದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಿಮಗೆ ಲಕ್ಸುರಿ ಕೂಡ, ಅಂದ್ರೆ ನೀವು ಲಕ್ಸುರಿ ಥಿಂಗ್ಸ್ನ ಪರ್ಚೇಸ್ ಮಾಡೋದು, ಅದನ್ನ ಮನೇಲಿ ಇಡೋದು, ಅದರಿಂದ ನಿಮಗೆ ಖುಷಿ ಆಗೋದು, ಅದನ್ನ ನೀವು ಲೈಕ್ ಇವನ್ನ ಸೋಫಾ ಇರ್ಬೋದು, ಟೇಬಲ್ ಇರ್ಬೋದು, ಅಥವಾ ನಿಮಗೆ ನೀವು ಗೋಲ್ಡ್ ಪರ್ಚೇಸ್ ಮಾಡೋದಿರ್ಬೋದು, ಡೈಮಂಡ್ <laughs> ಪರ್ಚೇಸ್ ಮಾಡೋದಿರ್ಬೋದು, ಅಥವಾ ಲಕ್ಸುರಿ ಕಾರ್ಗಳನ್ನ ಪರ್ಚೇಸ್ ಮಾಡೋದಿರ್ಬೋದು, ಹೊಸ ಹೊಸ ಬೈಕ್ಗಳನ್ನ ಪರ್ಚೇಸ್ ಮಾಡೋದಿರ್ಬೋದು, ಇದೆಲ್ಲ ಆಗೋಂಥ ಒಂದು ಟೈಮ್ ಕೂಡ ನಿಮ್ಗೆ ಬರುತ್ತೆ. ಅಂದ್ರೆ ಇವಾಗ ಮಾಡ್ತಿರೋ ಹಾರ್ಡ್ ವರ್ಕು ನಿಮಗೆ definitely will going to pay off after some time. ನೀವು ಫಿನಾನ್ಷಿಯಲಿ ತುಂಬಾ ಇಂಡಿಪೆಂಡೆಂಟ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ, ಗುಡ್ ಫೀಲ್ ಆಗುತ್ತೆ ಗೊತ್ತಾ ನಿಮಗೆ. ಎಲ್ಲ ಲೈಕ್ ಅಮೌಂಟ್ ಬಂದ್ರೆ, ಒಳ್ಳೆ ಆರೋಗ್ಯ ಇತ್ತು ಅಥವಾ ಒಳ್ಳೆ ಫ್ಯಾಮಿಲಿ ಇತ್ತು, ಎಲ್ಲರೂ ಖುಷಿಯಾಗಿದ್ರು ಅಂದ್ರೆ ಆಬ್ವಿಯಸ್ಲಿ ನೀವು ಒಳ್ಳೆ ಫೀಲ್ ಆಗ್ತೀರಲ್ಲ, ಆ ಫೀಲ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಒಳ್ಳೆ ಗುಡ್ ಫೀಲ್ ಆಗೋದು ಇಲ್ಲಿ ಕಾಣಿಸ್ತಾ. ಕಂಫರ್ಟಬಲ್ ಆಗಿ ಲೈಫ್ನ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ. ತುಂಬಾ ಪ್ರಾಕ್ಟಿಕಲ್ ಆಗಿದ್ದೀರಾ. ನಿಮಗೆ ಬೋನಸ್ ಅಂದ್ರೆ ಕಂಪನಿ ಥ್ರೂ ಇರ್ಬೋದು, ಆಫೀಸ್ ಥ್ರೂ ಇರ್ಬೋದು, ನೀವು ಮಾಡಿದಂತ ಕೆಲಸಗಳಿಗೆ ನಿಮಗೆ ಬೋನಸ್ ಕೂಡ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಫಿನಾನ್ಷಿಯಲಿ ತುಂಬಾ ಇಂಡಿಪೆಂಡೆಂಟ್ ಆಗೋದು, ಫಿನಾನ್ಷಿಯಲಿ ವಿಸ್ಡಮ್ ಇರೋದು, ಲೇಡಿ ಆಗಿದ್ರೆ ಇಂಡಿಪೆಂಡೆಂಟ್ ಅಂದ್ರೆ ಲೈಕ್ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಲೇಡಿ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಇನ್ ಕೇಸ್ ನೀವು ಬಾಯ್ ಆಗಿದ್ದು ಈ ರೀಡಿಂಗ್ ನ ನೋಡ್ತಾ ಇದ್ರೆ ಫಿನಾನ್ಷಿಯಲಿ ನೀವು ಒಂಥರ ಬಾಸ್ ತರ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಯಾರಿಗೂ ಸಾಲ ಕೇಳದೆ ಇರೋದು, ನಿಮ್ಮ ಲೈಫ್ ನ ನೀವು ಅಂದ್ರೆ ಲೈಕ್ ಯುನೋ ನಿಮ್ಮ ಹತ್ರ ದುಡ್ಡಿದಾಗ ನಿಮ್ ಲೈಫ್ ಸ್ಟೇಬಲ್ ಆಗಿರತ್ತೆ ಅಲ್ವಾ? ಫಿನಾನ್ಷಿಯಲಿ ಸ್ಟೇಬಲ್ ಆಗಿದ್ರಿ ಅಂದ್ರೆ ಎಲ್ಲಾದ್ರೂ ಆಲ್ಮೋಸ್ಟ್ ಸ್ಟೇಬಲ್ ಆಗಿರ ಇದೆ ಅಂತಾನೆ ಅರ್ಥ ಅಲ್ವಾ? ಸೊ ಆ ತರ ಒಂದು ನಿಮಗೆ ಫ್ರೀಡಮ್ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಹಾರ್ಡ್ ವರ್ಕ್, ನೀವೇನ್ ಹಾರ್ಡ್ ವರ್ಕ್ ಮಾಡ್ತಿದ್ದೀರಲ್ಲ ಗೈಸ್, ಅದು ನಿಮ್ಗೆ will going to pay off. ನಿಮಗೆ ಮನಿನೇ ವೆಪನ್, ಆ ತರ ವರ್ಕ್ ಆಗುತ್ತೆ. ಅಂದ್ರೆ ಆ ತರ ಒಂದು ಟೈಮ್ ಕೂಡ ಬರುತ್ತೆ. ನಿಮ್ಮ ಮನಿನೇ ನಿಮ್ಗೆ ವೆಪನ್ ಆಗಿ ಇಟ್ಕೊಂಡು ನೀವು ಅದರಿಂದ ಲೈಕ್ ನಿಮಗೆ ಏನ್ ಬೇಕು, ಲಕ್ಸುರಿ ಬೇಕಂದ್ರೆ ಲಕ್ಸುರಿ ಪರ್ಚೇಸ್ ಮಾಡೋದು ಥಿಂಗ್ಸ್ಗಳನ್ನ, ಮನೆಯವ್ರಿಗೆ ಏನಾದ್ರು ಥಿಂಗ್ಸ್ ಬೇಕಂದ್ರೆ ಪರ್ಚೇಸ್ ಮಾಡೋದು, ಗೋಲ್ಡ್ ಪರ್ಚೇಸ್ ಮಾಡೋದು, ಕಾರ್ಗಳು ಪರ್ಚೇಸ್ ಮಾಡೋದು, ಪ್ರಾಪರ್ಟಿ ಮನೆಗಳು ಪರ್ಚೇಸ್ ಮಾಡೋದು, ಇದೆಲ್ಲ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೈನ್ ಬಂದು ಗೈಸ್ ಅದೊಂಥರ ನಂಬರ್ ಸ್ಟೆಬಿಲಿಟಿನ ತೋರಿಸುವಂಥದ್ದು ಲೈಫಲ್ಲಿ. It's A stage of ಒಂಥರ ಸ್ಟೇಬಲ್ ಆಗಿರತ್ತೆ ಗೊತ್ತಾ ಏನು, ಆ ಒಂದು ನಂಬರ್ನ ನೈನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಆಬ್ವಿಯಸ್ಲಿ ಮನಿ ಅಂತ ಬಂದಾಗ ನೀವು ಫಿನಾನ್ಷಿಯಲಿ ಫಿನಾನ್ಷಿಯಲಿ ಸ್ಟೇಬಲ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅದು ರಿಯಾಲಿಟಿಲಿ ನಿಮ್ ಲೈಫಲ್ಲಿ. ಓಕೆ, ಡೆಫಿನೆಟ್ಲಿ ನಿಮ್ಗೆ ಮನಿ ರಿಸೀವ್ ಆಗುತ್ತೆ. ಒಳ್ಳೆ ಗುಡ್ ಬ್ಲೆಸ್ಸಿಂಗ್ಸ್ ಕೂಡ ಇದೆ ಅನ್ಸುತ್ತೆ ಗಾಡ್ ಕಡೆಯಿಂದ, ದೇವ್ರ ಕಡೆಯಿಂದ. ನೀವು ಅನ್ಕೊಂಡಿರ್ಬೋದು ನನ್ನ ಲೈಫ್ ಔಟ್ ಆಫ್ ಕಂಟ್ರೋಲ್ ಆಗ್ಬಿಡತ್ತೇನೋ ಅಂತ ಹೇಳಿ. ಇಲ್ಲ, ಡೆಫಿನೆಟ್ಲಿ ಏನು ಔಟ್ ಆಫ್ ಕಂಟ್ರೋಲ್ ಆಗಲ್ಲ, ಎಲ್ಲ ನಿಮ್ ಕಂಟ್ರೋಲ್ ಅಲ್ಲೇ ಇದೆ. ನಿಮಗೆ ನಿಮ್ಮ ಲೈಫ್ ಅನ್ನ ಹ್ಯಾಂಡಲ್ ಮಾಡುವಂತ ಕೆಪಾಸಿಟಿ ತುಂಬಾನೇ ಚೆನ್ನಾಗಿದೆ. In term of money and money ಅಂತ ಬಂದ್ರೆ ನೀವು ಇನ್ನೂ ಆ, ಜಾಸ್ತಿ ಅಟೆನ್ಷನ್ ಕೊಡ್ತೀರಾ, ಆ, ತುಂಬಾ ಪ್ರೊಟೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಸೊ ಮನಿನೇ ನೀವು ತುಂಬಾ ಪ್ರೀತಿ ಮಾಡುವಂತ ವಿಷಯ. ಅಂದ್ರೆ ಲೈಕ್ ಮನಿ ಅಂದ್ರೆ ಇಷ್ಟಪಡ್ತಾರಲ್ವಾ, money is a source of energy. So ಅದನ್ನು ಕೂಡ ತುಂಬಾ ಜನ ಇಷ್ಟಪಡೋರು ಇದ್ದಾರೆ. ಆ ತರ ಪರ್ಸನ್ ನೀವು ಆಗಿರ್ಬೋದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಗುತ್ತೆ ಅನ್ಕೊಂಡು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ.
ನಿಮಗೆ ರೆಸೊನೇಟ್ ಆಯ್ತು ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕೂಡ ಒತ್ಕೊಳ್ಳಿ, ಒತ್ತಿ ಆಲ್ ಬಟನ್. ನ್ಯೂ ಅಪ್ಡೇಟ್ಸ್ಗಳನ್ನ ನಿಮ್ಮ ಚಾನಲ್ಗೆ ಲೈಕ್ ಬರ ಮಾಡ್ಕೊಳ್ಳಿ. ಕಾಮೆಂಟ್ಸ್ ಕೂಡ ಮಾಡಿ, ನಾನು ಎಲ್ಲ ಕಮೆಂಟ್ಸ್ಗಳನ್ನು ಓದ್ತೀನಿ. ಇದರಲ್ಲಿ ಒಂದು ಪಾರ್ಟಿ ಅಟೆಂಡ್ ಮಾಡ್ತಿರುವಂತ ಪಾಸಿಟಿವ್ ಕಾರ್ಡ್ ಇದೆ. ಮನಿ ಕಾರ್ಡು ಕೂಡ ಪಾಸಿಟಿವ್ ಆಗಿ ಬಂದಿದೆ. ಅವೆರಡು ಕಾರ್ಡನ್ನು ಕ್ಲೈಮ್ ಮಾಡ್ಕೊಳ್ಳಿ. ನೀವು ಕ್ಲೈಮ್ ಮಾಡಿದ್ದೀನಿ, ಎಸ್ I climbed ಅಂತ ಕೂಡ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಸೊ that ಈ ಪಾಸಿಟಿವ್ ಎನರ್ಜಿ ಈ ಕಾರ್ಡ್ ಏನಿದೆ ಅದನ್ನ ನೀವು ಆಲ್ಮೋಸ್ಟ್ ಕ್ಲೈಮ್ ಮಾಡ್ದಂಗೆ ಈ ಒಂದು ಸಮಾರಂಭ, ಈ ಒಂದು ಮನಿ ಕಮಿಂಗ್ ಕೂಡ ನಿಮ್ಮ ಜೀವನದಲ್ಲಿ ಆಗುತ್ತೆ. Thank you guys. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.